ಹೀಗೆ ರಂಗೋಲಿ ಹಾಕಬೇಕಾ, ಅದು ಕೆಮಿಕಲ್ ಇಲ್ಲದೆ ಬೀಟ್ರೂಟ್ನಿಂದ ಯಾವ ಥರ ಮೆಹಂದಿ ರೆಡಿ ಮಾಡೋದು ಅಂತ ನೋಡೋಣ. ನಮಸ್ಕಾರ, welcome to my channel. ಇವಾಗ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಮೀಡಿಯಮ್ ಆಗಿರುವ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕನ್ನೋರು ಸ್ವಲ್ಪ ದೊಡ್ಡ ಬೀಟ್ರೂಟನ್ನು ತೊಗೊಳ್ಳಿ. ನಾನು ಮೀಡಿಯಮ್ ಸೈಜ್ ಒಂದು ಬೀಟ್ರೂಟ್ ತೊಗೊಂಡು ತೊಳೆದು ಅದರ ಸಿಪ್ಪೆ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಫಸ್ಟು ಸಿಪ್ಪೆ ತೆಗೆದು ಆಮೇಲೆ ಅದನ್ನು ತುರಿದು ಬಿಟ್ಟು ಚಿಕ್ಕದಾಗಿ ತುರ್ಕೋಬೇಕು. ನೋಡಿ, ಇವಾಗ ತುರಿದು ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಿಮಗೆ ಡಾರ್ಕ್ ಆದಷ್ಟು ಬೀಟ್ರೂಟು ಡಾರ್ಕ್ ಕಲರ್ ಇರುವ ಬೀಟ್ರೂಟ್ನ ತಗೊಳ್ಳಿ, ಆವಾಗ ಚೆನ್ನಾಗಿರುವ ಕಲರ್ ಬರುತ್ತೆ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನೋಡಿ, ಇವಾಗ ಒಂದು ಪ್ಲೇಟಿಗೆ ತುರಿದು ಇಟ್ಕೊಂಡಿದ್ದೀನಿ. ತುರಿದು ಆದಮೇಲೆ ನಾನು ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೂರು ಟೇಬಲ್ ಸ್ಪೂನು ಸಕ್ಕರೆನ ಹಾಕೋಬೇಕು. ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ ಮೂರು ಟೇಬಲ್ ಸ್ಪೂನು. ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಕೂಡ ಹಾಕೋಬೋದು. ನಾನು ಮೂರು ಟೇಬಲ್ ಸ್ಪೂನು ಸಕ್ಕರೆ ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಬೀಟ್ರೂಟ್ ಜೊತೆ ಸಕ್ಕರೆ ಮತ್ತು ಬೀಟ್ರೂಟ್ನ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರೆಲ್ಲ ಹಾಕೋಬಾರ್ದು, ಹಾಗೆಯೇ ಬೀಟ್ರೂಟ್ ಜೊತೆ ಸಕ್ಕರೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ನೀವು ಮನೇಲಿ ಯಾವ ಪಾತ್ರೆ ಯೂಸ್ ಮಾಡಲೋ ಆ ಪಾತ್ರೆನ ಯೂಸ್ ಮಾಡಿ. ನಾನು ಈ ಪಾತ್ರೆನ ಬೇರೆ ಯಾವುದಕ್ಕೂ ಯೂಸ್ ಮಾಡಲ್ಲ. ಈ ಥರ ಮೆಹಂದಿ ಎಲ್ಲ ರೆಡಿ ಮಾಡಬೇಕು ಆದರೆ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸೆಂಟ್ರಲ್ಲಿ ಮಣ್ಣಿನ ದೀಪ ಇಟ್ಕೋಬೇಕು. ನೋಡಿ, ಸೈಡೆಲ್ಲ ಹಾಗೆ ಬಿಟ್ಟು ಸೆಂಟ್ರಲ್ಲಿ ದೀಪ ಇಟ್ಕೊಂಡಿದ್ದೀನಿ. ಸೈಡ್ ಸೈಡ್ಗೆ ನಾನು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಬೀಟ್ರೂಟನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಕಲರ್ ಕೂಡ ನಿಮಗೆ ಮೆಹಂದಿಯಲ್ಲಿ ಯಾವ ಥರ ಬರುತ್ತೋ ಆ ಥರ ಕಲರ್ ಬರುತ್ತೆ. ಇವಾಗ ಪಾತ್ರೆಗೆ ಎಲ್ಲನೂ ನಾನು ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಬೀಟ್ರೂಟ್ನ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಒಂದು ಟೇಬಲ್ ಸ್ಪೂನು ಟೀ ಪೌಡರ್ನ ಕೂಡ ಯೂಸ್ ಮಾಡ್ಬೋದು. ನಾನು ಟೀ ಪೌಡರ್ ಯೂಸ್ ಮಾಡಿಲ್ಲ, ಬರೀ ಬೀಟ್ರೂಟು ಮತ್ತು ಸಕ್ಕರೆನ ಯೂಸ್ ಮಾಡಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ನಾನು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಏನು ನಾನು ದೀಪ ಇಟ್ಕೊಂಡಿದ್ದೀನಲ್ಲ, ಸೆಂಟ್ರಲ್ಲಿ ಒಂದು ಚಿಕ್ಕ ಬಟ್ಲನ್ನ ಇಟ್ಕೊಂಡಿದ್ದೀನಿ. ಬೌಲ್ ಇಟ್ಕೊಂಡು ಈ ಪಾತ್ರೆ ಮೇಲೆ ಒಂದು ಪಾತ್ರೆಗೆ ಇಟ್ಟು ಆ ಪಾತ್ರೆ ಮೇಲೆ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಕೂರಬೇಕು, ಪಾತ್ರೆಗೆ ಕರೆಕ್ಟಾಗಿ ಕೂರಬೇಕಿಲ್ಲ ಅಂದರೆ ಈ ನೀರು ಬಿಸಿಯೆಲ್ಲ ಔಟ್ಸೈಡ್ ಹೋಗುತ್ತೆ. ಇವಾಗ ನೋಡಿ, ನೀರು ಈ ಥರ ಬಿಸಿ ಆಗಬೇಕು. ಇಷ್ಟು ಬಿಸಿ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ನೀರೆಲ್ಲ ಒಂದು ಸೆಂಟ್ರಲ್ಲಿ ಇಟ್ಟಿದ್ದೀನಲ್ಲ, ಆ ಬೌಲಿಗೆ ಬಿದ್ದಿದೆ. ಇವಾಗ ನೋಡಿ, ಬೇರೆ ಬೌಲಿಗೆ ನಾನು ಸ್ವಲ್ಪ ನೀರು ತೆಗೆದಿಟ್ಕೊಂಡಿದ್ದೀನಿ. ಈ ನೀರನ್ನು ಬೇರೆ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು, ನಮಗೆ ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ತೊಗೊಂಡಿದ್ದೀನಿ, ಎಷ್ಟು ಬೇಕು ಅಷ್ಟು ನೀರು ತೊಗೊಂಡು ಸ್ವಲ್ಪ ಕುಂಕುಮ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಯೂಸ್ ಮಾಡ್ಬೋದು ಕುಂಕುಮನ, ಆದಷ್ಟು ಕೆಮಿಕಲ್ ಇಲ್ಲದ ಕುಂಕುಮನ ಬೆಳೆಸಿ. ಇವಾಗ ಕುಂಕುಮ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಡ್ಡಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಟೂತ್ ಪಿಕ್ ಇದ್ರೂ ಆಗುತ್ತೆ, ಇಲ್ಲ ಇಯರ್ಬಡ್ಸ್ ಆದ್ರೂ ಆಗುತ್ತೆ, ಇಲ್ಲ ಗ ಮ್ಯಾಚ್ ಬಾಕ್ಸ್ ಕಡ್ಡಿ, ವುಡ್ಡನ್ ಕಡ್ಡಿ ಬರುತ್ತಲ್ಲ, ಅದರಲ್ಲೂ ಕೂಡ ನೀವು ಹಾಕೋಬೋದು. ನಾನು ಫಸ್ಟೇ ಕೈಯಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಿ. ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನ್ ಫಸ್ಟೇ ಬರೆದು ಆಮೇಲೆ ಹಾಕ್ಕೊಳ್ಳಿ. ಇವಾಗ ನಾನು ಫಸ್ಟೇ ಡ್ರಾ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದ್ರ ಮೇಲೆ ರಂಗ್ ಕಲರ್ನ ಹಾಕ್ಕೊಳ್ತಾ ಇದ್ದೀನಿ, ಮೆಹಂದಿ ಕಲರ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಕ್ತಾಯಿದ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ಡಾರ್ಕಾಗಿ ಕಲರ್ ಬರುತ್ತೆ. ಮೆಹಂದಿ ಕಲರ್ ಯಾವ ಥರ ಬರುತ್ತೋ ಅದೇ ಥರನೇ ಕಲರ್ ಬರುತ್ತೆ. ಇವಾಗ ಸಡನ್ನಾಗಿ ನೀವು ಫಂಕ್ಷನ್ಗೆಲ್ಲ ಹೋಗಬೇಕು ಅಂದರೆ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಸಿ ಕೂಡ, ಐದು ನಿಮಿಷದಲ್ಲಿ ಮೆಹಂದಿ ರೆಡಿ ಮಾಡಿಕೊಂಡು ಹಾಕೋಬೋದು. ಎರಡು ಸೈಡು ಕೂಡ ಹಾಕೋಬೋದು. ನಿಮ್ಗೆ ಎರಡು ಕೈಗೆ ಬೇಕಾದರೂ ಕೂಡ ಮೆಹಂದಿನ ಹಾಕೋಬೋದು. ನೋಡ್ತಾ ಇರ್ಬೋದು ಕಲರ್ ಕೂಡ ಯಾವ ಥರ ಕಾಣ್ತಾ ಇದೆ ಅಂತ. ತುಂಬ ಚೆನ್ನಾಗಿ. ನಿಮಗೆ ಕಡ್ಡಿಲಿ ಹಾಕೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಕೈಯಲ್ಲೇ ಹಾಕೋಬೋದು. ಚಿಕ್ಕದಾಗಿ ಬೇಕು ಅಂದರೆ ಒಂದು ಟೂತ್ಪಿಕ್ಕಿಂದ ಹಾಕ್ಕೊಳ್ಳಿ, ಸ್ವಲ್ಪ ದೊಡ್ಡದಾಗಿ ಬೇಕು ಅಂದರೆ ಕೈಯಲ್ಲೇ ಯೂಸ್ ಮಾಡ್ಬೋದು. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ಫಸ್ಟು ಡ್ರಾ ಮಾಡಿಕೊಂಡು ಆಮೇಲೆ ಮೆಹಂದಿನ ಹಾಕೋಬೇಕಾಗುತ್ತೆ. ಇವಾಗ ಏನು ಕಲರ್ ಕಾಣ್ತಿದೆಯೋ ಅದೇ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಡ್ರೈ ಆಗಬೇಕು, ಅಲ್ಲಿ ತನಕ ಬಿಡಬೇಕು. ಡ್ರೈ ಆಗಿಲ್ಲ ಅಂದರೆ ಕಲರ್ ಬರಲ್ಲ. ಚೆನ್ನಾಗಿ ಡ್ರೈ ಆದಮೇಲೆ ತೊಳ್ಕೊಬೇಕು. ನೀವು ಕೈಯಲ್ಲಿ ಮುಟ್ಟಿದ್ರೆ ಆ ಮೆಹಂದಿ ನಿಮ್ಮ ಕೈಗೆ ಅಂಟಬಾರ್ದು. ನೋಡಿ, ಇವಾಗ ನಾನು ಕೈಯಲ್ಲಿ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬೇಗ ಆಗುತ್ತೆ ಕೈಯಲ್ಲಾದರೆ, ಅದರಿಂದ ನಾನು ಕೈಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ.
ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಕಲ್ ಚೆನ್ನಾಗಿ ಕಲರು ಡಾರ್ಕಾಗಿ ಬರುತ್ತೆ. ಮೆಹಂದಿ ಯಾವ ಥರ ಯೂಸ್ ಮಾಡ್ತೀರೋ ಅದೇ ಥರನೇ ಯೂಸ್ ಮಾಡ್ಬೋದು. ಯಾವುದೇ ಕೆಮಿಕಲ್ ಇಲ್ಲದೆ ನೀವು ಮೆಹಂದಿನ ಮನೆಯಲ್ಲೇ ಆರಾಮಾಗಿ ರೆಡಿ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಡ್ರೈ ಆಗಬೇಕು. ಚೆನ್ನಾಗಿ ಡ್ರೈ ಆದಮೇಲೆ ನಾನು ತೊಳೆದು ತೋರಿಸ್ತೀನಿ ತೋರಿಸ್ತೀನಿ ನೋಡಿ, ಇವಾಗ ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ತೊಳೆದ್ಬಿಟ್ಟು ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಲರ್ ಕೂಡ ಬಂದಿದೆ. ಹತ್ತು ನಿಮಿಷದಲ್ಲಿ ಕಲರು ರೆಡಿ ಆಗುತ್ತೆ. ಮದುವೆ ಫಂಕ್ಷನ್ ಮತ್ತು ಬರ್ತ್ಡೇ ಪಾರ್ಟಿಗೆಲ್ಲ ಸಡನ್ನಾಗಿ ಈ ಥರ ರೆಡಿ ಮಾಡಿಕೊಂಡು ಹಾಕ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.